ಇವತ್ತು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳಾದಂಥ ಹಿರೇಗೌಡರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನ ಕೋರ್ತೇನೆ. ಅದೇ ರೀತಿ ಅವರು ಅಧ್ಯಕ್ಷರ ಅವಧಿನಲ್ಲಿ ಎಲ್ಲ ಸಹಕಾರಿ ಸಂಘಗಳಿಗೆ, ಎಲ್ಲ ಸಹಕಾರಿಗಳಿಗೂ ಸಹ ಒಳ್ಳೆಯ ಕೆಲಸವನ್ನು ಮಾಡಿ ಒಳ್ಳೆಯ ಹೆಸರನ್ನು ಪಡ್ಕೊಳ್ಳಿ. ಇದೇ ಸ ಎಲ್ಲ ಸಂಘ ಸಂಸ್ಥೆಗಳು ಸಹ ಅವ್ರು ಇರ್ತಕ್ಕಂಥ ಅವಧಿನಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಿ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಒಳ್ಳೆಯ ಹೆಸರನ್ನು ತರಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೇನೆ. ಖಂಡಿತವಾಗ್ಲೂ ಅನುಭವಗಳಿರ್ತಕ್ಕಂಥವ್ರು ತುಂಬ ಲೇಟಾಗಿದೆ, ಮೊದಲೇ ಸಿಗಬೇಕಾಗಿತ್ತು ಅವ್ರಿಗೆ, ಒಂದು ಮೊದಲ ಅವಧಿನಲ್ಲೇ ಸಿಗಬೇಕಾಗಿತ್ತು, ಕಾರಣಾಂತರದಿಂದ ಅವ್ರಿಗೆ ಸಿಗಲಿಲ್ಲ. ಈಗ ಅವಕಾಶ ಸಿಕ್ಕಿದೆ, ಅವ್ರಿಗೆ ಒಳ್ಳೇದಾಗಲಿ. ತುಂಬ ಅನುಭವ ಉಳ್ಳಿರ್ತಕ್ಕಂಥವ್ರು, ಸೀನಿಯರ್ ಲೀಡ್ರು ಹಿರೇಗೌಡರು, ನನ್ನ ಸ್ನೇಹಿತರು, ಆತ್ಮೀಯರು, ಅವ್ರಿಗೆ ಒಳ್ಳೇದಾಗಲಿ. ಇರ್ಬೋದು, ಕೆಲಸ ಮಾಡ್ಬೇಕಂದ್ರೆ ಇರೋ ಅವಧಿನಲ್ಲೇ ಒಳ್ಳೆ ಉತ್ತಮವಾದ ಕೆಲಸವನ್ನು ಮಾಡ್ಬೋದು, ಮಾಡ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ನನಗಿದೆ. ಅವರು ಅನುಭವ ಇರ್ತಕ್ಕಂಥವ್ರು, ತಿಳುವಳಿಕೆ ಉಳ್ಳಕ್ಕಂಥವ್ರು, ಯಾವ ಸಹಕಾರ ಸಂಘಗಳಿಗೆ ಏನೇನು ಮಾಡಬೇಕು, ಯಾವ ಸಂಸ್ಥೆಗಳಿಗೆ ಏನು ಮಾಡ್ಬೇಕಂತಕ್ಕಂಥ ಅರಿತು ನುರಿತು ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ನನ್ನ ಸ್ನೇಹಿತ ಹಿರೇಗೌಡ. ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾನಂತ ಒಂದು ಆಶಾಭಾವನೆ ನನ್ನಲ್ಲಿದೆ, ಮಾಡೇ ಮಾಡ್ತಾರೆ ಅವರು.